Hi friends, welcome to Sahana Kairuchi. ಬರ್ರಿ, ಇವತ್ತಿನ ರೆಸಿಪಿ ಏನೈತಿ ಅಂತ ನೋಡ್ಕೊಂಬರೋಣ. ಮಮ್ಮಿ, ಇವತ್ತು ರೆಸಿಪಿ ಏನು ಮಾಡೋಣ?
ಹಾಂ, egg bhurji ಮಾಡೋಣ ನೋಡಿ ಸ್ವಲ್ಪ.
egg ಬುರ್ಜಿ ಹೆಂಗೆ ಮಾಡ್ತೀಯದ?
ಹಾಂ, ಭಾರಿ ಆಕೈತಿ, ಮಸ್ತ್ ಆಕೈತಿ ಅದು.
ಮಸ್ತ್ ಆಕೈತಿ.
ಹಾಂ ಹಾಂ, ತೋರಿಸ್ಬಿಡು.
ನಮ್ಮ ಫ್ರೆಂಡ್ಸಿಗೂ ತೋರಿಸ್ಬಿಡುಂತು ರೆಸಿಪಿ.
ಹಾಂ.
ಈಗ egg bhurji ಮಾಡೋಕೆ ಸ್ಟಾರ್ಟ್ ಮಾಡೀವಿ ಮಮ್ಮಿ ನಾವು.
ಹ್ಞೂ,
ಈಗ ಅದಕ್ಕೆ ಏನೇನು ಬೇಕು?
ಅದಕ್ಕೆ ಉಳ್ಳಾಗಡ್ಡಿ ಬೇಕಪ್ಪ ಮೊದ್ಲು.
ಎಷ್ಟು ಉಳ್ಳಾಗಡ್ಡಿ?
5 ಉಳ್ಳಾಗಡ್ಡಿ, ಒಂದು ಟೊಮೆಟೊ.
ಐದು. ಹಾಂ, ಐದು ಉಳ್ಳಾಗಡ್ಡಿ. ಹಾಂ.
ಕೊತ್ತಂಬರಿ ಇಲ್ಲ, ಕೊತ್ತಂಬರಿ ರೇಟ್ ದುನಿಯಾ ದುಬಾರಿ ಆಗೈತಿ, ಕೊತ್ತಂಬರಿ ಇಲ್ಲ ಈಗ.
ಹ್ಞೂ ಹ್ಞೂ ಮಮ್ಮಿ, ಈಗ ಏನೇನು ಹೆಚ್ಕೊಂಡು ಈಗ?
ಹಾಂ, ಟಮಾಟಿ ಉಳ್ಳಾಗಡ್ಡಿಪ್ಪ ನೋಡಿ, ಉಳ್ಳಾಗಡ್ಡಿ ಸಣ್ಣಾಗಿರ್ಬೇಕು, ಟಮಾಟಿ ಈ ಥರ ಇರ್ಬೇಕು ನೋಡಿ.
ಹಾಂ, ಟೊಮಾಟಿ ಸಣ್ಣಗೆ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡ್ಬಿಡ್ಬೇಕು.
ಹಾಂ ಹಾಂ, ಸಿಂಪಲ್ ರೆಸಿಪಿ ಇದು ಸುಲ್ತಾನ.
ಹಾಂ,
ಏನು ಭಾಳ ಮಸಾಲೆ ಇಲ್ಲ, ಏನೇನೂ ಇಲ್ಲ, ಸಿಂಪಲ್ ಅದ ಅಂಡ.
ಅಂಡಾ ಬುರ್ಜಿ.
ಹಾಂ, ಬುರ್ಜಿ ಇರ್ಲಿ ಇರ್ಲಿ, ಸಂಭಾಳ್ಸ್ಕೊ
ನನ್ನ ಬಾಯಾಗ ನೀರು ಬರತ್ತ ಕೇಳಿದ ಗುಟ್ಲಿಕನೆ. ಈಗ ನೋಡ್ರಿ ಫ್ರೆಂಡ್ಸ್, ಬಾಳ್ಗಿ ಬಿಸಿ ಮಾಡಕ್ಕೆ ಇಟ್ಟೇವಿ. ಇದ್ರಾಗ ಏನೇನು ಹಾಕೋದಂತ ನೋಡೋಂಬರ್ರಿ.
ಸುಲ್ತಾನ. ಬಾಳಿಗೆ ಇಟ್ಟು ನಾನು ಬಿಸಿ ಮಾಡಾಕ ಈಗ ಒಳ್ಳೆಣ್ಣೆ ಹಾಕೊಂಬಿಡೋಣ.
ಒಳ್ಳೆ ಎಣ್ಣೆ ಎಷ್ಟು ಸ್ಪೂನ?
ಹ್ಞೂ, ಒಂದು 3. ಹ್ಞೂ
ಈಗ ಎಣ್ಣೆ ಮಸ್ತ್ ಬಿಸಿ ಆಗೈತಿ.
ಹ್ಞೂ,
ಈಗ ಉಳ್ಳಾಗಡ್ಡಿ ಹಾಕೊಂಡ್ಬಿಡ್ರಿ ಫ್ರೆಂಡ್ಸ್.
ಹಾಕೊಂಬಿಡೋಣ ಸುಲ್ತಾನ. ಈಗ ನಮ್ಮ ಸುಲ್ತಾನಾಗ ನೋಡ್ರಿ, ಮೊದ್ಲ ಈಗ ಬಾಯಿ ಒಳಗೆ ನೀರು ಬರಾಕತ್ತಾರಿ ಫ್ರೆಂಡ್ಸ್. ಅವಂಗ ಅಂಡಾ ಬುರ್ಜಿ ಅಂದ್ರೆ ಭಾಳ ಇಷ್ಟ ರೀ ನಮ್ಮ ಸುಲ್ತಾನಾಗ.
ಹೌದ್ರಿ. ಈಗ ಟಮಾಟಿನೂ ಹಾಕೊಂಡ್ಬಿಡೋಣ್ರಿ.
ಈಗ ಬೇಡ ಟಮಾಟಿ.
ಚಂದಗ ಫ್ರೈ ಆಗಲಿ ಅದು.
ಹ್ಞೂ
ಈಗ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ಮಸ್ತ್ ಕೆಂಪಾಗ್ಬಿಟ್ಟಾವ ಈಗ. ಈಗ ಮತ್ತೆ ಟಮಾಟಿನೂ ಹಾಕೊಂಬಿಡೋಣ್ರಿ. ಈಗ ಒಂದು ಟಮಾಟಿ ಹೆಚ್ಕೊಂಡಿದ್ದಲ್ರಿ, ಅದು ಹಾಕೊಂಬಿಡೋಣ್ರಿ.
ಸುಲ್ತಾನ, ಇದು ಮೆತ್ತಗ ಮಾಡ್ಕೊಳ್ಳೋಣ ಟಮಾಟಿ ಉಳ್ಳಾಗಡ್ಡಿ.
ಇದು ಮಸ್ತ್ ಫ್ರೈ ಅದ. ಈಗ
ಹಾಂ, ಇದು ಮಸ್ತ್ ಫ್ರೈ ಆಕೈತೆ ನೋಡಿ.
ಒಂದು ಪ್ಲೇಟ್ ಮುಚ್ಚಿಬಿಡ್ರಿ ಅದ್ರ ಮ್ಯಾಗ. ಮತ್ತೆ ಏನು ಹಾಕಕತಿ ಮಮ್ಮಿಗೆ?
ಉಪ್ಪು ಹಾಕೊಂಬಿಡೋಣ ಸುಲ್ತಾನಿಗ.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಅಂದ್ರೆ ಮೆತ್ತಗೆ ಹಾಕೋ ಟಮಾಟಿ ಉಳ್ಳಾಗಡ್ಡಿ ಅದಲ್ಲ, ಟಮಾಟಿ ಉಳ್ಳಾಗಡ್ಡಿ ಮೆತ್ತಗಾದ್ವು ಅಂದ್ರೆ ನಮ್ಮ ಬುರ್ಜಿ ಮಸ್ತ್ ಬರ್ತೈತಿ.
ಹಾಂ, ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ್, ಹೆಂಗಾಗೈತೆ ಅಂತೇಳಿ ನಮಗೆ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ಮತ್ತು ಸ್ವಲ್ಪ ಅರ್ಶಿನ ಹಾಕೊಂಡ್ಬಿಡುಣ್ರಿ ಅದಕ್ಕೆ.
ಹ್ಞೂ, ಅಷ್ಟು ಹಾಕೊಂಬಿಡೋಣ ಸುಲ್ತಾನೆ.
ಚಲೋ ಹೊತ್ನ್ಯಾಗ ಕೈ ಆಡ್ಬಿಡುಣ್ರಿ. ಈಗ
ಇಲ್ಲ, ಸ್ವಲ್ಪ ಖಾರ ಹಾಕೋ ಅಂತ.
ಹಸೆ ಖಾರ.
ಹ್ಞೂ, ಹಸೆ ಖಾರ ಇಷ್ಟು ಹಾಕೊಂಬಿಡು.
ಹಾಂ,
ಭಾಳ ಸಿಂಪಲ್ ರೆಸಿಪಿ ಇದು, ಏನು ಮಸಾಲೆ ಇದೆ ಇದ್ರೊಳಗೆ.
ಈಗ ಮತ್ತೇನು ಹಾಕೊಂತ ಈಗ ಮಮ್ಮಿ?
ತತ್ತಿ.
ತತ್ತಿ.
ಹಾಂ, ತತ್ತಿ ಹೊಡೆದು ಹಾಕೊಂಬಿಡೋಣ ಈಗ. 4 ಅದಾವ, 4 ಹಾಕೊಂಬಿಡೋಣ.
ಹ್ಞೂ
ಹಾಕಿದ ತಕ್ಷಣ ಕೈ ಆಡ್ಸ್ಕೊಬಾರ್ದು ತತ್ತಿ, ಸ್ವಲ್ಪ ಹೊತ್ತು ಬಿಟ್ಟು 5 ನಿಮಿಷ ಬಿಟ್ಟು ಕೈ ಆಡ್ಸ್ಕೋಬೇಕು.
ಹ್ಞೂ ಈಗ 4 ತತ್ತಿ ಹಾಕಿ ಮಮ್ಮಿ ಈಗ.
ಸ್ವಲ್ಪ ಹೊತ್ತಿಗೆ ಮುಚ್ಕೊಂಡ್ಬಿಡೋಣ.
ಹಾಂ.
ಸುಲ್ತಾನ, ಈಗ ನೋಡು, 5 ನಿಮಿಷ ನಾ ಬಿಟ್ಟಿದ್ದೆ, ಈಗ ಕೈ ಆಡ್ಸ್ಕೊಂಡ್ಬಿಡೋಣ.
ಹಾಂ ಮಮ್ಮಿ, egg bhurji ರೆಡಿ ಆಯ್ತೇನಿಗೆ?
ಆಗೈತೆ ನೋಡಪ್ಪ. ಈಗ ಒಂದು ಸ್ವಲ್ಪ ಆಡ್ಸ್ಕೊಂಡ್ಬಿಡೋಣ. ನೋಡು, ನಮ್ಮ ಅಂಡಾ ಬುರ್ಜಿ ಎಷ್ಟು ಮಸ್ತ್ ರೆಡಿ ಆಗೈತಿ. ನೋಡಿ ಹೆಂಗ್ ರೆಡಿ ಆಯ್ತು ನಮ್ಮ ಅಂಡಾ ಬುರ್ಜಿ.
ಅಂಡಾ ಬುರ್ಜಿ ಮಸ್ತ್ ಆಗೈತಿ. ನನ್ನ ವಾಸನೆ ಬರತೈತಿ ಈಗ.
ಹ್ಮ್ ಹ್ಮ್
ನೋಡ್ರಿ ಫ್ರೆಂಡ್ಸ್, ನಮ್ಮ ಅಂಡಾ ಬುರ್ಜಿ ನಿಮಗೆ ಲೈಕ್ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮಮ್ಮಿ, ಮತ್ತೇನ ತೊಗೊಂಡೋಗ್ಬಿಟ್ಟಿಲ್ಲ ನೀ?
ಇದು ಹುಳ್ಳಿ ಕಾಳಪ್ಪ ಇದು.
ಹಾಂ.
ಒಂದಿಷ್ಟು ಪಲ್ಯ ಅದು ಮಾಡ್ಕೊಂಡ್ಬಿಡೋಣ.
ಹಾಂ.
ಎರಡು ಮಸ್ತ್ ಹಾಕೋ.
ಹಾಂ ಹಾಂ ಮಮ್ಮಿ, ಈಗಾರ ಅಂಡಾ ಬುರ್ಜಿ ಮಾಡಿದ್ವಿ, ಈಗ ಮತ್ತೆ ಯಾವ ಪಲ್ಯ ಮಾಡಂತ ಈಗ?
ಹುಳ್ಳಿ ಕಾಳು ಪಲ್ಯ. ಈಗ ಹುಳ್ಳಿ ಕಾಳು ಪಲ್ಯ ಅದು ಸಿಂಪಲ್ ರೆಸಿಪಿ ನೋಡ್ಪ.
ಹಾಂ, ಎರಡು ಸಿಂಪಲ್ ರೆಸಿಪಿ.
ಭಾಳ ಸಿಂಪಲ್, ಏನ್ ಮಸಾಲೆ ಇಲ್ಲ, ಏನ್ ಜಗ್ಗ ಖಾರ ಇಲ್ಲ, ಉಪ್ಪಿಲ್ಲ, ಏನೇನಿಲ್ಲ ನೋಡತ್ ಅದ್ರಾಗ. ಭಾರಿ ಸಿಂಪಲ್ ಎರಡು.
ಈಗ ಏನೇನು ಹಾಕಾತಿ ಈಗ?
ಈಗ ಟಮಾಟಿ, ಉಳ್ಳಾಗಡ್ಡಿ ಹಾಕೊಂಡ್ಬಿಡೋಣ ಈಗ ಎರಡು.
ಈಗ ಉಳ್ಳಾಗಡ್ಡಿ ಚಲೋ ಫ್ರೈ ಆಗ್ಯಾವ. ಈಗ ಕಾಳು ಹಾಕೊಂಡ್ಬಿಡು ಮಮ್ಮಿ.
ನೋಡ್ಪ, ಈಗ ಹಾಕೊಂಡ್ಬಿಟ್ಟೆ ನೋಡಿ. ನೋಡಿ, ಹುಳ್ಳಿ ಕಾಳು ನೆನೆಸಿ ಕಟ್ಟಿ ಇಟ್ಟಿದ್ದೆ, ಮೊಳಕೆ ಬಂದವು. ಮೊಳಕೆ ಕಾಳು ಆರೋಗ್ಯಕ್ಕೆ ಭಾಳ ಚಲೋ, ಮಕ್ಕಳಿಗೆ ಅಷ್ಟು ಚಲೋ ರೀ ಇದು ಆರೋಗ್ಯಕ್ಕೆ. ಸುಲ್ತಾನ, ಇದೀಗ ಅರ್ಶಿನ ಹಾಕೊಂಡ್ಬಿಡೋಣ ಒಂದ್ ಸ್ವಲ್ಪ.
ಅರ್ಶಿನ ಸ್ವಲ್ಪ.
ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಅಂದ್ರೆ ಕೈ ಆಡಿಸ್ಬಿಟ್ಟೆ ಅಂದ್ರೆ ಮುಗೀತು ಎರಡು.
ಈಗ ಒಂದ್ ಸ್ವಲ್ಪ ಖಾರ.
ಪಲ್ಯ ನಮ್ಮ ತಾಟ್ದಾಗ ಅದ ಸೀದಾ.
ಸ್ವಲ್ಪ ಖಾರ.
ಹಸಿ ಖಾರ.
ಹಸಿ ಖಾರ ಹಾಕಿ ಮಾಡಿದ್ರೆ ಪಲ್ಯ ಭಾರಿ ಟೇಸ್ಟ್ ಆಕೈತಿ. ಈಗ ಫ್ರೆಂಡ್ಸ್ ಒಂದ್ ಸ್ವಲ್ಪ ನೀರು ಹಾಕೊಳ್ಳೋಣ್ರಿ ಈಗ. ಸ್ವಲ್ಪ ಹೊಳ್ಯಾಡ್ಸ್ಕೊಂಬಿಡೋಣ ನೀರು ಹಾಕಿ.
ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮ ಕಾಳಿನ ಪಲ್ಯ ರೆಡಿ ಆಗೈತ್ರಿ ಈಗ. ಈಗ ನೋಡ್ರಿ ಫ್ರೆಂಡ್ಸ್, ಇವತ್ತಿನ ನಮ್ಮ ಅಂಡಾ ಬುರ್ಜಿ ಹಾಗೂ ಕಾಳಿನ ಪಲ್ಯ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಕಮೆಂಟ್ ಮಾಡಿರಿ.